ನಮಸ್ಕಾರ. ಉತ್ತಮ ಜೀವನಕ್ಕಾಗಿ ಒಂದು 6 ನೀತಿಗಳನ್ನು ನಮ್ಮದಾಗಿಸಿಕೊಳ್ಬೇಕು. ಸರಳವಾಗಿರ್ತಕ್ಕಂಥ ಒಂದು 6 ಮಾತುಗಳು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡೇವು ಅಂದ್ರೆ ನಮ್ಮದು ಬದುಕೇ ಬಂಗಾರ ಆಗಿ ಹೋಗ್ತದೆ. ಸರಳವಾಗಿರ್ತಕ್ಕಂಥದ್ದು. ಗೊಂದಲಮಯ ಜೀವನದಿಂದ ಸರಳ ಸುಂದರವಾದ ಜೀವನ ನಮ್ದಾಗಬೇಕು ಅಂತಂದರೆ 6 ಮಾತುಗಳು ಇವು. ಈ 6 ಮಾತುಗಳನ್ನು ನಾವು ನಮ್ಮವಾಗಿಸಿಕೊಳ್ಬೇಕು, ಅವುಗಳನ್ನು ನಾವು ಕರಗತ ಮಾಡಿಕೊಳ್ಬೇಕು, ಮನಸ್ಸಿನಲ್ಲಿ ಅವುಗಳಿಗೆ ಜಾಗ ನೀಡಬೇಕು. ಮನಸ್ಸಿನ ಜಾಗ ನೀಡಿದೆವು ಅಂದ್ರೆ ಅವುಗಳ ಪಾಲನೆಯನ್ನು ನಾವು ಮಾಡ್ತೀವಿ. ಪಾಲನೆ ಮಾಡಿದೆವು ಅಂದ್ರೆ ಅದ್ರ ಫಲಿತಾಂಶ ನಮಗೆ ಸಿಗಕ್ಕೆ ಶುರುವಾಗ್ತದೆ. ಒಂದನೇ ಮಾತು ಏನಪ್ಪ ಅಂದ್ರೆ, ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ. ಬೇರೆ ಬೇರೆ ಧರ್ಮದವರು ಬೇರೆ ಬೇರೆ ಪ್ರಾರ್ಥನಾ ಸ್ಥಳಗಳಿಗೆ ಹೋಗ್ತಾರೆ. ಮಸೀದಿಗೆ ಹೋಗ್ಬೋದು, ಚರ್ಚಿಗೆ ಹೋಗ್ಬೋದು, ಗುರುದ್ವಾರಕ್ಕೆ ಹೋಗ್ಬೋದು, ಮಂದಿರಗಳಿಗಂತೂ ನಾವು ಹೋಗೇ ಹೋಗ್ತೀವಿ. ಹೋಗಿ ಅಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ದೇವರಲ್ಲಿ ಒಂದಿಷ್ಟು ವಿನಂತಿಗಳನ್ನು ಮಾಡ್ಕೊಳ್ತೀವಿ. ವಿನಂತಿಗಿಂತಲೂ ಪೂರ್ವದಲ್ಲಿ ಒಂದಿಷ್ಟು ಪ್ರಾರ್ಥನೆಯನ್ನು ಮಾಡ್ತೀವಿ. ಉತ್ತಮ ಜೀವನಕ್ಕಾಗಿ, ಜಗತ್ತಿನ ಕಲ್ಯಾಣಕ್ಕಾಗಿ, ಎಲ್ಲರ ಸುಖಕ್ಕಾಗಿ ಏನೋ ಒಂದಿಷ್ಟು ಪ್ರಾರ್ಥನೆಗಳನ್ನು ಮಾಡ್ತೀವಿ. ಜೊತೆಗೆ ಮುಂದೆ ನಮ್ಮದು ಒಂದಿಷ್ಟು ಸಮಸ್ಯೆ ಅದಪ್ಪ ಇದಿಟ್ಟು ಬಗೆಹರಿಸಿ ಅಂತ ನಾವು ಕೇಳ್ತೀವಿ. ಕಡಿಗೆ ಏನು ಕೇಳಿಲ್ಲ ಅಂದ್ರೆ ನಮ್ಗೆ ಚಲೋರೇ ಮಾಡಂತ ಕೇಳಿ ಬರ್ತೀವಿ. ಇಷ್ಟಂತೂ ಸಣ್ಣದೊಂದು ಪ್ರಾರ್ಥನೆ ಮಾಡ್ತೀವಿ. ನಾವು ದೇವಸ್ಥಾನಕ್ಕೆ ಹೋದ ನಂತರ ಪ್ರಾರ್ಥನೆ ಮಾಡಲಾರ್ದೆ ವಾಪಸ್ ಬರಲ್ಲ. ಆದರೆ ಪ್ರಾರ್ಥನೆಯ ಫಲ ಯಾವಾಗ ನಮಗೆ ಸಿಗ್ತದಂದ್ರೆ, ನಂಬಿಕೆಯನ್ನ ಇಟ್ಟು ನಾವು ಪ್ರಾರ್ಥನೆ ಮಾಡಿದ್ರೆ ಅಲ್ಲಿ ಫಲ ಸಿಗ್ತದೆ. ನಂಬಿಕೆ ಇಲ್ಲ, ಸುಮ್ಮನೆ ಹೋಗಿ ನಾವು ಏನೋ ಪ್ರಾರ್ಥನೆ ಮಾಡ್ತೀವಿ ಅಂದ್ರೆ ಅಲ್ಲಿ ಅದು ವ್ಯರ್ಥ. ಈಗ ಪ್ರಾರ್ಥನೆಗೆ ಆಧಾರವೇ ನಂಬಿಕೆ. ನಾವು ನಮ್ಮ ಮನೆಯಲ್ಲಿ ಉತ್ತಮವಾದ ಬಲ್ಬ್ಗಳನ್ನು ತಂದಾಕಿರ್ಬೋದು, ಅದು LED ಇರ್ಬೋದು, ಫ್ಲೋರಸೆಂಟ್ ಇರ್ಬೋದು, ಅಥವಾ ಯಾವುದೋ ಒಂದು ಬಲ್ಬ್ಗಳನ್ನು ತಂದಾಕ್ತೀವಿ.
ಬಲ್ಬ್ ತಂದಾಕಿದ ಮಾತ್ರಕ್ಕೆ ಬೆಳಕು ಉಂಟಾಗ್ತದೆ ಅನ್ನೋದು ತಪ್ಪು. ಪ್ರಾರ್ಥನೆ ಮಾಡಿದ್ದಕ್ಕಾಗಿ ನಾವು ಫಲ ಸಿಗ್ತದೆ ಅನ್ನೋದು ತಪ್ಪು. ಆ ಬಲ್ಬಿನಲ್ಲಿ ವಿದ್ಯುತ್ ಸಂಪರ್ಕ ನಾವು ಕೊಡ್ಬೇಕು. ಆ ಬಲ್ಬಿಗೆ ನಾವು ತಂದು ಹೋಲ್ಡ್ರಿಗೆ ಸಿಗಾಕದಷ್ಟೇ ಅಲ್ಲ, ವಿದ್ಯುತ್ ಸಂಪರ್ಕ ಕೊಡಬೇಕು. ಆ ಬಟನನ್ನು ಆನ್ ಮಾಡೋದ್ರ ಮೂಲಕ ಯಾವಾಗ ನಾವು ಬಟನ್ ಹಾಕ್ತೀವಿ ಅವಾಗ ವಿದ್ಯುತ್ ಸಂಪರ್ಕ ಆಗ್ತದೆ, ಅವಾಗ ಬೆಳಕು ಬರ್ತದೆ. ವಿದ್ಯುತ್ ಅನ್ನೋದು ಅದು ನಂಬಿಕೆ ಇದ್ದಂತೆ. ಪ್ರಾರ್ಥನೆ ಅನ್ನೋದು ಬಲ್ಬ್ ಆದರೆ ವಿದ್ಯುತ್ತು ನಂಬಿಕೆ ಇದ್ದಂತೆ. ನಂಬಿಕೆ ಇತ್ತು ಪ್ರಾರ್ಥನೆ ಬೆಳಗ್ತದ, ಅದು ಬೆಳಕು ಕೊಡ್ತದೆ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೆ ನಾವು ಪ್ರಾರ್ಥಿಸುವುದಕ್ಕಿಂತ ಮೊದಲು ನಂಬಬೇಕು. ಯಾವುದೇ ಇರಲಿ, ಅದು ಗುರುದ್ವಾರ ಇರ್ಬೋದು, ಚರ್ಚ್ ಇರ್ಬೋದು, ಮಸೀದ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಏನೇ ಇರ್ಬೋದು, ಒಬ್ಬ ವ್ಯಕ್ತಿ ಇರ್ಬೋದು, ವಿಷಯ ಇರ್ಬೋದು, ಏನೇ ಇರಲಿ, ನಾವು ಯಾವುದನ್ನ ಪ್ರಾರ್ಥಿಸ್ತೀವಿ ಅದ್ರ ಬಗ್ಗೆ ಆಳವಾದ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕು. ಅಂದಾಗ ಮಾತ್ರ ಆ ಪ್ರಾರ್ಥನೆಯ ಫಲ ಸಿಗ್ತದೆ, ಇಲ್ಲಾಂದ್ರೆ ಸಿಗಲ್ಲ. ಇದು ಒಂದೇ ಮಾತು, ಪ್ರಾರ್ಥಿಸುವುದಕ್ಕಿಂತ ಮೊದಲು ನಂಬಬೇಕು. ಇನ್ನು ಎರಡನೇ ಮಾತು ಏನಂದ್ರೆ, ಮಾತನಾಡ್ತೀವಿ ನಾವು ಬಹಳ ಸರಿ, ಅವ್ರಿಗೆ ಉಪದೇಶ ಕೊಡ್ತೀವಿ, ಇವ್ರಿಗೆ ಉಪದೇಶ ಕೊಡ್ತೀವಿ, ಅವ್ರಿಗೆ ಸಲಹೆ ಕೊಡ್ತೀವಿ, ಇವ್ರಿಗೆ ಸಲಹೆ ಕೊಡ್ತೀವಿ, ಬಹಳಷ್ಟು ಮಾತಾಡ್ತೀವಿ. ಆದ್ರೆ ನಮ್ಮ ಮಾತು ಯಾರೂ ಗಂಭೀರವಾಗಿ ಸ್ವೀಕರಿಸೋದಿಲ್ಲ. ಅದಕ್ಕೆ ನಮಗೆ ಬೇಸರ. ಎಲ್ಲರೂ ನಮ್ಮ ಮಾತನ್ನ ಗೌರವಿಸ್ಬೇಕು, ಗಂಭೀರವಾಗಿ ಸ್ವೀಕರಿಸ್ಬೇಕು, ನಮ್ಮ ಮಾತನ್ನ ಇಷ್ಟಪಡಬೇಕು ಅಂತಂದ್ರೆ ಒಂದು ಕೆಲಸ ನಾವು ಮಾಡಬೇಕು. ಇತರರ ಮಾತನ್ನು ನಾವು ಸರಿಯಾಗಿ ಆಲಿಸ್ಬೇಕು, ಕೇಳಿಸ್ಕೊಳ್ಬೇಕು. ಅಂದಾಗ ಮಾತ್ರ ನಮ್ಮ ಮಾತಿಗೊಂದು ಬೆಲೆ ಬರ್ತದೆ. ಯಾಕಂದ್ರೆ ಬೇರೆಯವರ ಮಾತುಗಳನ್ನು ನಾವು ಆಲಿಸೋದು ಕಲ್ತೇವಂದ್ರೆ ಅವ್ರದ್ದೆಷ್ಟೋ ಅನುಭವಗಳು ನಮಗೆ ಸಿಗ್ತಾವ, ಅವರ ಅನುಭವಗಳು ನಮಗೂ ಆಗ್ತಾವ. ಅವಾಗ ಅದೆಷ್ಟೋ ವಿಷಯಗಳ ಬಗ್ಗೆ ಸ್ಪಷ್ಟತೆ ಸಿಗ್ತದೆ ನಮಗೆ, ಅದೆಷ್ಟೋ ಜ್ಞಾನ ಸಿಗ್ತದೆ, ನಮ್ಮಲ್ಲಿನ ಗೊಂದಲಗಳು ದೂರ ಆಗ್ತಾವ. ಅವಾಗ ನಾವೇನು ಮಾತಾಡ್ತೀವಿ ಆ ಮಾತು ತುಕ್ಕದ್ದಾಗಿರ್ತದ. ಆ ಮಾತಿನಿಂದ ಏನಾಗ್ತದೆ ಅಂದ್ರೆ ಎದುರಿನವ್ರ ಮೇಲೆ ಪ್ರಭಾವ ಉಂಟಾಗ್ತದ. ಅವಾಗ ನಮ್ಮ ಮಾತಿಗೊಂದು ಬೆಲೆ ಬರ್ತದೆ, ಅಲ್ತಾನ ಬರಲ್ಲ. ಅದಕ್ಕೆ ಎರಡನೇ ಮಾತು ಏನಪ್ಪ ಅಂದ್ರೆ, ಮಾತನಾಡುವುದಕ್ಕಿಂತ ಮೊದಲು ನಾವು ಆಲಿಸಬೇಕು ಚೆನ್ನಾಗಿ. ಇನ್ನು ಮೂರನೇ ವಿಷಯ ಏನು ಅಂದರೆ ಸರಳ.
ನಾವೆಲ್ಲ ಬಿಂದಾಸಾಗಿ ಬದುಕಬೇಕಂತ ಇಷ್ಟಪಡ್ತೀವಿ. ಬಿಂದಾಸಾಗಿ ಬದುಕಂದ್ರೆ ಬಿಂದಾಸಾಗಿ ಖರ್ಚು ಮಾಡ್ಬೇಕಾಗ್ತದೆ. ಖರ್ಚು ಮಾಡಬೇಕು ಅಂದ್ರೆ ನಾವು ನಮ್ಮ ಮನಸ್ಸಿಗೆ ತೃಪ್ತಿಯಾಗುವಂತೆ ಬದುಕಾಗಿ ನಾವು ಖರ್ಚು ಮಾಡಬೇಕು ಅಂದರೆ ಖರ್ಚು ಮಾಡೋಕ್ಕಿಂತ ಮೊದಲು ಗಳಿಸ್ಬೇಕು. ಗಳಿಸಿದ ನಂತರನೇ ಗಳಿಸಿದ್ರಾಗ ಒಂದಿಟ್ಟು ಉಳಿಸಿ ಖರ್ಚು ಮಾಡಬೇಕು. ಅಂದರೆ ಜೀವನ ಸುದ್ದ ಆಗ್ತದೆ, ಇಲ್ಲ ಅಂದ್ರೆ ಇಲ್ಲ. ಬರೀ ಖರ್ಚು ಹೆಚ್ಚಿಗೆ ಐತಂದ್ರೆ ಸಾಲ ಆಗಿ ಜೀವನ ತೊಂದರೆಗೆ ಸಿಗ್ಬೀಳ್ತದೆ. ಅದಕ್ಕೆ ತೊಂದರೆ ಮಾಡ್ಕೊಳ್ಬಾರ್ದು. ನಾವೇನಾದರೂ ಖರ್ಚು ಮಾಡೋಕ್ಕಿಂತ ಮೊದಲು ವಿಚಾರ ಮಾಡಬೇಕು, ನನ್ನ ಗಳಿಕೆ ಎಷ್ಟದ, ಖರ್ಚು ಎಷ್ಟದ. ಅಲ್ಲಿ ಖರ್ಚು ಹೆಚ್ಚಾಯಿತು ಅಂದ್ರೆ ತೊಂದರೆ ಸಿಗ್ಬೀಳ್ತೀವಿ ಅಂತ ಅರ್ಥ. ಗಳಿಕೆ ಹೆಚ್ಚು ಮಾಡ್ಕೋಬೇಕು, ಗಳಿಕೆ ಹೆಚ್ಚಾಗಲಿಲ್ಲ ಖರ್ಚು ಕಡಿಮೆ ಮಾಡ್ಕೊಳ್ಬೇಕು, ಇಷ್ಟೇ. ಇದು ಮೂರನೇ ಮಾತು ಏನಂದರೆ, ಖರ್ಚು ಮಾಡೋದಕ್ಕಿಂತ ಮೊದಲು ಗಳಿಸಬೇಕು. ಇನ್ನು ನಾಲ್ಕನೇ ಮಾತು ಏನಪ್ಪ ಅಂದ್ರೆ, ನಾವೇನಾರೇ ಬರವಣಿಗೆ ಮಾಡಬೇಕು ಅಂತಂದ್ರೆ ಸ್ವಲ್ಪ ಸಾಹಿತ್ಯದ ಕಡೆ ಒಲವು ಇತ್ತು ಅಂದ್ರೆ ಚಿಂತನೆ ಮಾಡಬೇಕು. ಬರೆಯೋದಕ್ಕಿಂತ ಮೊದಲು ಚಿಂತನೆ ಮಾಡಬೇಕು. ಸುಮ್ಮನೆ ಏನೋ ಬರ್ತೇವೆ ಅಂದ್ರೆ ಅದು ಸಾಹಿತ್ಯ ಆಗೋದಿಲ್ಲ, ಅದು ಪರಿಣಾಮಕಾರಿ ಬರವಣಿಗೆನೂ ಆಗೋದಿಲ್ಲ. ಚಿಂತನೆ ಮಾಡಬೇಕು. ಇನ್ನು ಆರನೇ ಮಾತು ಏನಂದರೆ, ನಾವು ಯಾವುದೇ ಒಂದು ಸ್ಪರ್ಧೆಯಿಂದ ಹಿಂಸರಿತಿದ್ದೆವು, ಯಾವುದೇ ಒಂದು ಸವಾಲಿನಿಂದ ಹಿಂಜರಿತಿದ್ದೆವು ಅಂದ್ರೆ ಅದಕ್ಕಿಂತಲೂ, ಯಾಕಂದ್ರೆ ಬದುಕೇ ಒಂದು ಸವಾಲು. ಬದುಕಿನಲ್ಲಿ ಪ್ರತಿ ಕ್ಷಣನೂ ಹೊಸ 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 ಸವಾಲುಗಳು ಬರ್ತಿರ್ತಾವ. ಹಾಗೆ ನಾವು ಬಗೆಹರಿಸ್ಕೊಂತ ಹೋಗ್ತೀವಿ, ಮತ್ತೆ ಸವಾಲುಗಳು ಬರ್ತಿರ್ತಾವ. ಅವುಗಳಿಂದ ನಾವು ಹಿಂಜರಿಯುವುದಕ್ಕಿಂತ ಮೊದಲು ನಾವು ಮಾಡಬೇಕಾದದ್ದು ಮುಖ್ಯವಾದ ಕೆಲಸ ಏನಂದರೆ ಪ್ರಯತ್ನಿಸೋದು. ನಾವು ಪ್ರಯತ್ನ ಮಾಡಕತ್ತೇವು, ಆವಾಗ ಅಲ್ಲಿ ಗೆಲುವಿನ ಸಾಧ್ಯತೆಗಳು ಜಾಸ್ತಿ ಆಗ್ತವೆ. ಬದುಕಿನ ಸಫಲತೆಯ ದಿನಗಳು ನಮ್ಗೆ ಶುರುವಾಗ್ತವೆ. ಅದಕ್ಕಾಗಿ ಯಾವತ್ತೇ ವಿಷಯದಿಂದ ಹಿಂಜರಿಯುವುದಕ್ಕಿಂತ ಮೊದಲು ಒಂದು ಪ್ರಯತ್ನ ಮಾಡುವುದನ್ನು ನಾವು ಕಲಿಬೇಕು. ಇನ್ನು ಕೊನೆಯದಾಗಿ ಒಂದು ವಿಚಾರ ಏನಂದರೆ, ಸಾಯೋದಕ್ಕಿಂತ ಮೊದಲು ಬದುಕಬೇಕು ನಾವು. ಈಗೇನು ಬದುಕಕತ್ತಿಲ್ಲ ನೀವು ಅನ್ಬೋದು, ಬದುಕ್ತಾ ಇದ್ದೀವಿ, ಸತ್ತಂತೆ ಬದುಕ್ತಾ ಇದ್ದೀವಿ. ಅದೆಷ್ಟೋ ಜನರು ಬದುಕ್ತಾ ಇದ್ದೀವಿ, ಜೀವಿಸ್ತಾ ಇಲ್ಲ, ಪ್ರತಿ ಕ್ಷಣವನ್ನು ಆನಂದಿಸ್ತಾ ಇಲ್ಲ.
ಎಷ್ಟು ಸಾಧ್ಯವೋ ಅಷ್ಟು ಕ್ಷಣಗಳನ್ನು ನಾವು ಆನಂದಿಸಬೇಕು, ಆಸ್ವಾದಿಸಬೇಕು. ಅಂದಾಗ ಅದು ಬದುಕದಂತೆ, ಇಲ್ಲಾಂದ್ರೆ ಇಲ್ಲ, ಸತ್ತಂತೆ. ಅದು ಸಾಯೋದಂತೆ ಇದ್ದೇ. ಅದು ಒಂದಿಲ್ಲ ಒಂದಿನ ನಾವು ಸಾಯ್ತೀವಿ. ಆ ಸಾಯೋಕ್ಕಿಂತ ಮೊದಲು ಇವು ದಿನಗಳೇನು ಸಿಕ್ಕದಲ್ಲ, ಈ ಕ್ಷಣಗಳೇನು ಸಿಕ್ಕದಲ್ಲ, ಇವುಗಳನ್ನು ಆನಂದಿಸುವ ಸೌಭಾಗ್ಯ ನಮ್ದಾಗಬೇಕು ಅಂದರೆ ನಾವು ಪ್ರತಿ ಕ್ಷಣವೂ ಜೀವಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಆ ಪ್ರತಿ ಕ್ಷಣವನ್ನು ಅನುಭವಿಸೋದನ್ನು ನಾವು ಕಲಿಬೇಕು. ಅಂದಾಗ ಮಾತ್ರ ನಾವು ಬದುಕಿನ ಸಾರ್ಥಕ ಆಗ್ತದೆ, ಬದುಕನ್ನು ಅನುಭವಿಸಿದಂತೆ ಆಗ್ತದೆ. ಅದಕ್ಕೆ ಸುಂದರವಾದ ಸರಳವಾದ ಬದುಕು ನಮ್ದಾಗಬೇಕು ಅಂದರೆ ಪ್ರಾರ್ಥಿಸೋದಕ್ಕಿಂತ ಮೊದಲು ನಂಬಬೇಕು, ಮಾತನಾಡೋದಕ್ಕಿಂತ ಮೊದಲು ಹೇಳಬೇಕು ಚಂದ, ಖರ್ಚು ಮಾಡೋಕ್ಕಿಂತ ಮೊದಲು ಗಳಿಸ್ಬೇಕು, ಬರೆಯೋಕ್ಕಿಂತ ಮೊದಲು ಚಿಂತನೆ ಮಾಡಬೇಕು, ಹಿಂಜರಿಯೋದಕ್ಕಿಂತ ಮೊದಲು ಒಂದು ಪ್ರಯತ್ನವನ್ನು ಮಾಡಬೇಕು, ಸಾಯಕ್ಕಿಂತ ಮೊದಲು ಬದುಕಬಿಡ್ಬೇಕು, ಜೀವಿಸ್ಬೇಕು. ಧನ್ಯವಾದಗಳು.